ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಸಮನ್ವಿ ದಯಾನಂದ್ ಅಸ್ಕಿ. ನಾನು ಎರಡನೆಯ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇವತ್ತು ಶಾಂತಿನಾಥರ ಬಗ್ಗೆ ಹೇಳುತ್ತೇನೆ. ಭಗವಾನ್ ಶಾಂತಿನಾಥರು ಪ್ರಸ್ತುತ ಕಾಲಚಕ್ರದ 16ನೇ ತೀರ್ಥಂಕರು. ಭಗವಾನ್ ಶಾಂತಿನಾಥರು ಜನಿಸುವ ಮೊದಲು ಅನೇಕ ಸಾಂಕ್ರಾಮಿಕ ರೋಗ ರಾಜ್ಯದಲ್ಲಿ ಅನೇಕ ಸಾಂಕ್ರಾಮಿಕ ರೋಗಗಳಿದ್ದವು. ಇವರ ಜನನ ನಂತರ ಎಲ್ಲವೂ ನಾಶ ಹೊಂದಿದವು. ಅದಕ್ಕಾಗಿ ಇವರಿಗೆ ಶಾಂತಿನಾಥ ಎಂದು ಹೆಸರಿಟ್ಟರು. ಇವರು ಹಸ್ತಿನಾಪುರದಲ್ಲಿ ಜನಿಸಿದರು. ತಂದೆ ವಿಶ್ವಸೇನ, ತಾಯಿ ಐರಾದೇವಿ. ಇವರ ಲಾಂಛನ ಜಿಂಕೆ. ಇವರು ಮದುವೆಯ ವಯಸ್ಸಿಗೆ ಬಂದಾಗ ರಾಜಕುಮಾರಿ ಯಶೋಮತಿಯೊಂದಿಗೆ ಮದುವೆ ಮಾಡಿದರು. ಇವರ ಮಗನ ಹೆಸರು ಚಕ್ರಾಯುಧ. ಇವರು ರಾಜನಾದರು, ಚಕ್ರವರ್ತಿಯಾದರು, 16 ರತ್ನಗಳನ್ನು ಗಳಿಸಿದರು. ದೇವತೆಗಳು ಆಜ್ಞೆ ಮಾಡಿದರು. ಅದಕ್ಕಾಗಿ ಮುನಿದೀಕ್ಷೆ ತೆಗೆದುಕೊಂಡರು. ಇವರು ಎಲ್ಲ ಕಡೆ ಸಂಚರಿಸಿ ಜೈನ ಧರ್ಮದ ಪ್ರಭಾವ ಮಾಡಿದರು. ಇವರ ಯಕ್ಷ ಗರುಡ, ಯಕ್ಷಿಣಿ ನಿರ್ವಾಣಿ. ಇವರ ದೇಹವು ಚಿನ್ನದ ಮೈಬಣ್ಣ, ಎತ್ತರ 40 ಬಿಲ್ಲುಗಳು. ಇವರು ಎಲ್ಲ ಕಡೆ ಪ್ರಭಾವ ಮಾಡುತ್ತಾ ಸಮ್ಮೇದ ಶಿಖರಜಿಯಲ್ಲಿ ಮೋಕ್ಷ ಹೊಂದಿದರು. ಬೋಲೋ ಶಾಂತಿನಾಥ್ ಭಗವಾನ್ ಕಿ ಜೈ. ಧನ್ಯವಾದಗಳು.